ಧ್ರುವ ತನ್ನ ಕೋಣೆಯೊಳಗೆ ಹೋಗಿ ಮಾರನೇ ದಿನ ಏನಾದ್ರೂ ವಿಶೇಷ ಶಕ್ತಿಯೇ ಆತನನ್ನ ಕಾಪಾಡ್ಬೇಕಷ್ಟೇ ಅಂತ ಯೋಚನೆ ಮಾಡ್ತಾ ತನ್ನ ಕೈಯಲ್ಲಿದ್ದ ಅಮ್ಮನ ಕೊನೆ ಉಡುಗೊರೆಯಾದ ಕಪ್ಪು ಬಣ್ಣದ ಖಡ್ಗವನ್ನ ಹಿಡ್ಕೊಂಡು ಅದನ್ನೇ ನೋಡೋಕೆ ಶುರು ಮಾಡ್ದ. ಅವನ ತಲೆಯಲ್ಲಿ ಸಾವಿರಾರು ನೆನಪುಗಳು ಬರೋಕೆ ಶುರುವಾದವು. ಅದು ಧ್ರುವನ ತಾಯಿ ಅವಂತಿಕಾ ಹಾಗೂ ಅವನ ನಡುವಿನ ಕೊನೆಯ ಕ್ಷಣಗಳಾಗಿದ್ವು. ಅವಂತಿಕಾ ಅನ್ನೋ ಹೆಸರು ಕೇಳಿದ್ರೆ ಸಾಕು, ಗಾಂಧಾರ ನಗರದ ಸುತ್ತಮುತ್ತಲಿನ ರಾಜ್ಯದ ರಾಜರಾಗಲಿ ವೈರಪಡೆಗಳಾಗ್ಲಿ ಭಯದಲ್ಲಿ ನಡುಗ್ತಿದ್ರು. ಆದ್ರೆ ಅದೊಂದು ದಿನ ಬಂದ ನಿಗೂಢ ಕಾಯಿಲೆಯಿಂದ ಅವರು ಕೊನೆ ಉಸಿರು ಎಳೆಯೋ ಮೊದಲು ಅವರು ಧ್ರುವನನ್ನ ಕರೆದು,
ಧ್ರುವ, ನೀನು ನಮ್ಮ ಗಾಂಧಾರ ದೇಶವನ್ನಾಳೋ ವೀರ ಯೋಧನಾಗ್ತೀಯ. ಆ ದಿನ ಆದಷ್ಟು ಬೇಗ ಬಂದೇ ಬರುತ್ತೆ. ಆದ್ರೆ ಅದನ್ನ ಸಾಧಿಸೋಕೆ ಇರೋ ನಿನ್ನ ಪಯಣದಲ್ಲಿ ತುಂಬಾ ಕಷ್ಟಗಳು ಎದುರಾಗ್ಬೋದು. ಆ ಸಮಯದಲ್ಲಿ ನಿನ್ನ ಸಹಾಯಕ್ಕೆ ಈ ಖಡ್ಗ ಖಂಡಿತ ಬರುತ್ತೆ.
ಅಂತ ಹೇಳಿ ಧ್ರುವನನ್ನ ಬಿಟ್ಟು ಹೋಗಿದ್ರು. ಅದನ್ನ ನೆನೆದ ಧ್ರುವ ಖಡ್ಗವನ್ನ ನೋಡಿ,
ಅಮ್ಮ, ಕಷ್ಟ ಕಾಲದಲ್ಲಿ ಈ ಖಡ್ಗ ನನ್ನ ಸಹಾಯಕ್ಕೆ ಬರುತ್ತೆ ಅಂತ ನೀವೇ ಹೇಳಿದ್ರಲ್ವಾ? ಈಗ ನಾನು ಕಷ್ಟದಲ್ಲಿದ್ದೇನೆ. ಹೇಗಾದ್ರೂ ಮಾಡಿ ಅಂಬಾಲಿಕೆಯ ಸವಾಲಿನಲ್ಲಿ ನಾನು ಗೆಲ್ಲಲೇಬೇಕು. ಆದ್ರೆ ಹೇಗೆ?
ಅಂತ ದುಃಖದಲ್ಲಿ ಕನ್ವರ್ಸ್ತಾ ನಿದ್ದೆಗೆ ಜಾರಿದ ಧ್ರುವ ಕೈಯಲ್ಲಿ ಖಡ್ಗವನ್ನ ಗಟ್ಟಿಯಾಗಿ ಹಿಡ್ಕೊಂಡಿದ್ದ. ಸ್ವಲ್ಪ ಹೊತ್ತಲ್ಲೇ ಧ್ರುವನ ಕೋಣೆ ತುಂಬಾ ವಿಚಿತ್ರ ಬೆಳಕೊಂದು ತುಂಬಿತು. ಅವನ ಕೈಯಲ್ಲಿದ್ದ ಖಡ್ಗದಲ್ಲಿ ವಿಚಿತ್ರ ಚಲನವಲನಗಳು ಶುರುವಾಗಿ ಅದು ಧ್ರುವನನ್ನ ಗಾಳಿಯಲ್ಲಿ ಮೇಲಕ್ಕೆತ್ತಿತ್ತು. ಸ್ವಲ್ಪ ಹೊತ್ತು ಗಾಳಿಯಲ್ಲಿ ತೇಲಾಡಿದ ಧ್ರುವನ ಶರೀರ ಇದ್ದಕ್ಕಿದ್ದಂತೆ ಮತ್ತೆ ಅವನ ಹಾಸಿಗೆ ಮೇಲೆ ಬಂತು. ಆದ್ರೆ ಧ್ರುವನಿಗೆ ಇದಾವುದರ ಅರಿವೇ ಇರಲಿಲ್ಲ. ಮಾರನೇ ದಿನ ಅಂಬಾಲಿಕೆ ಹಾಕಿದ ಸವಾಲನ್ನ ಧ್ರುವ ಎದುರಿಸೋ ಸಮಯ ಬಂದೇ ಬಿಡ್ತು. ಧ್ರುವ ಸವಾಲಿನಲ್ಲಿ ಗೆಲ್ತಾನ ಸೋಲ್ತಾನ ಅಂತ ನೋಡೋಕೆ ಗಾಂಧಾರ ನಗರ ಅಲ್ಲದೆ ಅಕ್ಕಪಕ್ಕದ ಊರಲ್ಲಿ ಕೂಡ ಧ್ರುವ ಒಂದು ಹೆಣ್ಣಿನ ಸವಾಲನ್ನ ಎದುರಿಸೋಕೆ ತಯಾರಾಗಿದ್ದಾನೆ ಅಂತ ಸುದ್ದಿ ಹರಡಿತ್ತು. ಆದ್ದರಿಂದ ಧ್ರುವನ ಶಕ್ತಿ ಪ್ರದರ್ಶನ ನೋಡೋಕೆ ಸಾವಿರಾರು ಜನ ಗಾಂಧಾರ ನಗರಕ್ಕೆ ಬಂದಿದ್ರು. ಅಂಬಾಲಿಕೆ ಧ್ರುವನ ಪ್ರದರ್ಶನ ನೋಡೋಕೆ ಬಂದ ಜನರಿಗೆ ವಿಶೇಷ ಆಸನದ ವ್ಯವಸ್ಥೆಗಳನ್ನ ಕೂಡ ಮಾಡಿದ್ಲು. ಅವನು ರಣಾಂಗಣಕ್ಕೆ ಬರೋ ಮೊದ್ಲೇ ಅಂಬಾಲಿಕೆ ತನ್ನ ಸೈನಿಕರೊಂದಿಗೆ ಅಹಂಕಾರವನ್ನೇ ತನ್ನ ಆಭರಣವನ್ನಾಗಿಸಿ ಬಂದು ಕೂತಿದ್ಲು. ಜನರೆಲ್ಲ ಉತ್ಸುಕರಾಗಿದ್ರು. ಧ್ರುವ ಸ್ಪರ್ಧೆಯಲ್ಲಿ ಸೋತು ಮಹಾಶಕ್ತಿ ಕಂಬದ ಮೇಲೆ ಬಿದ್ದು ಸಾಯೋದನ್ನ ನೋಡೋಕೆ ಅಂಬಾಲಿಕೆ ತಯಾರಾಗಿದ್ಲು. ದೂರದಲ್ಲಿರುವ ದೈತ್ಯ ಶಾರ್ದೂಲ ಯಂತ್ರವು ಯಾವುದೋ ಒಂದು ಭಯಾನಕ ಆಕೃತಿಯಂತೆ ಕಾಣ್ತಿತ್ತು. ಆ ದೈತ್ಯ ಸ್ತಂಭವು ಆಕಾಶವನ್ನ ಸೀಳಿ ನಿಂತಿರ್ಬೇಕಾದ್ರೆ ಅದರ ಸುತ್ತಲಿದ್ದ ಚೂಪಾದ ಕಬ್ಬಿಣದ ಸರಳುಗಳು ಧ್ರುವನ ಸಾವಿಗಾಗಿ ಕಾದು ಕುಳಿತಂತೆ ಭಾಸವಾಗ್ತಿತ್ತು. ಆಕಾಶದೆತ್ತರಕ್ಕೆ ನಿಂತ ಶಾರ್ದೂಲ ಯಂತ್ರದಲ್ಲಿ ಅಂದು ಲೆಕ್ಕಕ್ಕಿಂತ ಹೆಚ್ಚೆ ಚೂಪಾದ ಕಬ್ಬಿಣದ ಸರಳುಗಳು ತುಂಬಿದ್ವು. ಅದನ್ನು ನೋಡಿ ಎಂಥವರು ಕೂಡ ಅಂಬಾಲಿಕೆ ಧ್ರುವನ ಸಾವನ್ನ ಬಯಸಿದ್ದಾಳೆ ಅಂತ ಕಣ್ಣು ಮುಚ್ಚಿ ಹೇಳ್ತಿದ್ರು. ಧ್ರುವ ಸವಾಲನ್ನ ಎದುರಿಸೋಕೆ ತಯಾರಾಗಿ ರಣಾಂಗಣಕ್ಕೆ ಬಂದಾಗ ಅಂಬಾಲಿಕೆ,
ಲೋ ಹೇಡಿ, ಜೀವನದಲ್ಲಿ ಕೊನೆ ಆಸೆ ಏನಾದ್ರೂ ಇದ್ರೆ ಹೇಳು, ಸತ್ ಮೇಲೆ ಏನೂ ಸಿಗಲ್ಲ.
ಅಂತ ಹೇಳಿದ್ದನ್ನ ಕೇಳಿ ರಾಜ ಅರುಣೇಂದ್ರ ಹಾಗೂ ಅಲ್ಲಿ ನೆರೆದಿದ್ದವರೆಲ್ಲ ಬೆಚ್ಚಿ ಬಿದ್ರು. ಅಂಬಾಲಿಕೆ ತನ್ನ ಸೈನಿಕನೊಬ್ಬನಿಗೆ ಸನ್ನೆ ಮಾಡಿ ಒಂದು ಕಪ್ಪು ದ್ರವ್ಯ ಇರುವ ಬಾಟಲಿಯನ್ನ ಧ್ರುವನ ಮುಂದೆ ಹಿಡಿದು,
ಹೇಡಿ ಯುವರಾಜ ನೀನು ಇದನ್ನ ಕುಡ್ದು ಪರೀಕ್ಷೆಯಲ್ಲಿ ಭಾಗವಹಿಸ್ಬೇಕು
ಅಂದಾಗ ಅಷ್ಟೊತ್ತು ಗಿಜಿಗಿಜಿ ಅಂತಿದ್ದ ಜನರೆಲ್ಲ ಅಂಬಾಲಿಕೆಯ ಕೈಯಲ್ಲಿದ್ದ ದ್ರವ್ಯವನ್ನ ನೋಡಿದ ಕೂಡ್ಲೆ ಗಪ್ಚುಪ್ ಅಂತ ನಿಶಬ್ದವಾಗ್ಬಿಡ್ತಾರೆ. ಅರುಣೇಂದ್ರ ಅವಳ ಮುಂದೆ ಬಂದು ಆ ದ್ರವ್ಯವನ್ನು ನೋಡಿದಾಗ ಅವರ ಉಸಿರೇ ಒಮ್ಮೆ ನಿಂತು ಹೋಯ್ತು. ಅವರು ಕೋಪದಲ್ಲಿ ಕಿರಿಸ್ತಾ,
ನೀನು ಧ್ರುವನನ್ನ ಸಾಯಿಸ್ಬೇಕು ಅನ್ಕೊಂಡಿದ್ಯಾ? ಇದು ಸಹಸ್ರಧಾರ. ಇದನ್ನ ಶಕ್ತಿಹೀನ ಕುಡಿದ್ರೆ ಅವನು ಒಂದೇ ಕ್ಷಣದಲ್ಲಿ ಸತ್ತು ಹೋಗ್ತಾನೆ. ಅಂಬಾಲಿಕೆ, ಏನು ನಿನ್ನ ಉದ್ದೇಶ
ಅಂತ ಸಿಟ್ಟಲ್ಲಿ ಹೇಳಿದಾಗ ಅವರ ಅಬ್ಬರಕ್ಕೆ ಅಂಬಾಲಿಕೆ ಒಮ್ಮೆ ಬೆಚ್ಚಿ ಬಿದ್ರು. ಅವಳು ಮರುಕ್ಷಣವೇ ಇನ್ನೂ ಜೋರಾಗಿ ನಗ್ತಾ,
ಗೊತ್ತು ಮಹಾರಾಜ್ರೆ, ಆದ್ರೆ ಧ್ರುವ ಒಂದ್ ಕಾಲದಲ್ಲಿ ಶಕ್ತಿಶಾಲಿಯಾಗಿದ್ದ ಅನ್ನೋ ಕಟ್ಟು ಕಥೆಯನ್ನ ನೀವೇ ಜಗತ್ತಿನ ತುಂಬಾ ಹಬ್ಬಿಸಿದ್ದೀರಿ. ಈಗ ಅದನ್ನ ಸಾಬೀತು ಮಾಡೋಣ ಅಂತ ಅಷ್ಟೇ. ನೋಡು ಧ್ರುವ, ನೀನ್ ನಿಜಕ್ಕೂ ಗಂಡ್ಸೆ ಆಗಿದ್ರೆ ಇದನ್ನ ಕುಡ್ದು ಸ್ಪರ್ಧೆಯಲ್ಲಿ ಭಾಗವಹಿಸಿ ಗೆಲ್ಬೇಕು. ಇಲ್ವಾ ಕೈಗೆ ಬಳೆಗಳನ್ನ ಹಾಕಿ ಸೀರೆ ಉಟ್ಟು ನನ್ನ ಅಂತಃಪುರದ ದಾಸನಾಗ್ಬೇಕು. ಯಾವ್ದು ಒಳ್ಳೇದು?
ಅಂತ ಸವಾಲ್ ಹಾಕಿದಾಗ ಎಲ್ಲರ ದೃಷ್ಟಿ ಈಗ ಯುವರಾಜ ಧ್ರುವನ ಮೇಲೆ ಬಿತ್ತು. ಖಂಡಿತ ಅವನು ಇದಕ್ಕೆ ಒಪ್ಪಲ್ಲ, ಅವನಲ್ಲಿ ಯಾವ ಶಕ್ತಿಗಳು ಉಳಿದಿಲ್ಲ ಅಂತ ಜನರೆಲ್ಲ ಅವರಲ್ಲೇ ಮಾತಾಡ್ಕೊಳ್ತಿದ್ದಾಗ ಧ್ರುವ ಅಂತ ದಿಟ್ಟ ಸ್ವರದಲ್ಲಿ ಹೇಳಿ ಅಂಬಾಲಿಕೆ ಕೈಯಿಂದ ಪಾನೀಯವನ್ನ ಕುಡಿದು ರಣಾಂಗಣಕ್ಕೆ ಕಾಲಿಟ್ಟ ಧ್ರುವ ಒಂದೇ ಗುಟುಕಿಗೆ ಆ ಸಹಸ್ರಾಧಾರವನ್ನ ಕುಡಿದೇ ಬಿಡ್ತಾನೆ.
ನನಗೆ ಒಪ್ಪಿಗೆ ಇದೆ.
ಅವನ ಗಂಟಲಲ್ಲಿ ಸಹಸ್ರಾಧಾರ ಇಳಿಯುತ್ತಿದ್ದಂತೆ ಧ್ರುವನ ಕೈಯಲ್ಲಿ ಅವನ ಖಡ್ಗದ ಬಣ್ಣ ಬದಲಾಗೋಕೆ ಶುರುವಾಯ್ತು. ನೋಡ್ ನೋಡ್ತಿದ್ದಂತೆ ಅವನ ಕಣ್ಣಿನ ಬಣ್ಣ ಕಪ್ಪಾಗುತ್ತೆ, ಅವನ ಮೈಯೆಲ್ಲ ವಿಷ ಹರಡಿದ ಹಾಗೆ ನೀಲಿಯಾಗುತ್ತೆ. ಕ್ಷಣ ಮಾತ್ರದಲ್ಲಿ ಧ್ರುವನ ಮೈಯಿಂದ ತೀಕ್ಷ್ಣವಾದ ವಿಚಿತ್ರ ಬೆಳಕೊಂದು ಹೊರಬಂದು ಅಲ್ಲಿ ನೆರೆದಿದ್ದ ಜನಸಮೂಹದ ಮೇಲೆ ಬಿದ್ದಾಗ ಎಲ್ಲರೂ ಕಣ್ಣು ಮುಚ್ಚಿಕೊಳ್ತಾರೆ. ಆದ್ರೆ ಅದಾದ್ಮೇಲೆ ಅಲ್ಲಿ ನಡೆದ ಭಯಾನಕ ದೃಶ್ಯವನ್ನ ಕಂಡು ಇಡೀ ಗಾಂಧಾರವೇ ನಡುಗಿ ಹೋಗುತ್ತೆ. ಹಾಗಾದ್ರೆ ಇಡೀ ಗಾಂಧಾರ ದೇಶವೇ ಸ್ತಬ್ಧವಾಗುವಂತಹ ಭಯಾನಕ ದೃಶ್ಯ ಅಲ್ಲಿ ಕಂಡಿದ್ದಾದ್ರೂ ಏನು? ಸಹಸ್ರಾಧಾರವನ್ನ ಕುಡಿದ ಧ್ರುವನ ಶರೀರದಲ್ಲಾದ ಬದಲಾವಣೆಯಿಂದ ಅವನ ಉಸಿರು ನಿಂತು ಹೋಗುತ್ತಾ? ಅಂಬಾಲಿಕೆ ಹಾಕಿದ ಸವಾಲನ್ನ ಧ್ರುವ ಕೊನೆಗೂ ಪೂರ್ಣಗೊಳಿಸ್ತಾನ? ವಿಶ್ವವೇ ತಲೆ ಬಾಗುತ್ತಿದ್ದ ಯುವರಾಜ ಧ್ರುವನ ಶಕ್ತಿ ಇದ್ದಕ್ಕಿದ್ದಂತೆ ಕಡಿಮೆಯಾಗಿ ಎಲ್ರೂ ಛೀ ಥೂ ಅಂತ ಹೀಯಾಳ್ಸೋ ಹಾಗೆ ಆಗಿದ್ದಾದ್ರೂ ಹೇಗೆ? ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ yodha.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.